ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಬನ್ನಿ ಎಲ್ಲರೂ ಆ ಕಡೆ ಹೋಗೋಣ. ನಮ್ಮೂರ ಹಿರಿಯರೇ, ಪ್ರಮುಖ ಹಾಗೂ ಕಾರ್ಯಕರ್ತರೇ, ನಿಮ್ಮೂರಿನ ಪಂಚಾಯತ್ ಉಪಾಧ್ಯಕ್ಷ ಭೀಮರಾಜ್ ಮಾಡುವ ನಮಸ್ಕಾರಗಳು. ಇವತ್ತು ಈ ಸಭೆ ಇಡುವ ಪ್ರಮುಖ ಕಾರಣವೇನೆಂದರೆ, ನಮ್ಮೂರಿನ ಪಂಚಾಯತ್ ಅಧ್ಯಕ್ಷ ರಾಜಣ್ಣವರು ನಿಮ್ಮೆಲ್ಲರಿಗೂ ಹೇಳುತ್ತಾರೆ, ದಯವಿಟ್ಟು ಗಮನ ಕೊಟ್ಟು ಕೇಳಿರಿ.
ನಿಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಮೀಟಿಂಗ್ ಮುಖ್ಯ ವಿಷಯ ಏನೆಂದರೆ, ನಮ್ಮ ದೇವಸ್ಥಾನದ ವಾರ್ಷಿಕೋತ್ಸವ ಹತ್ರ ಬಂದಿದೆ. ನಿಮ್ಮೆಲ್ಲರಿಗೂ ಗೊತ್ತಿರಬೇಕು. ತಾವೆಲ್ಲರೂ ಸ್ವಲ್ಪ ಆಕ್ಟಿವ್ ಆಗಬೇಕು. ಪ್ರತಿದಿನ ವಾರ್ಷಿಕೋತ್ಸವ ದೇವಸ್ಥಾನ ಮೀಟಿಂಗಿಗೆ ಉಪಸ್ಥಿತ ಆಗಬೇಕಂತ ಎಲ್ಲರಿಗೂ ವಿನಂತಿಸುತ್ತೇನೆ. ಅರೆ ಬಾಬಣ್ಣ, ನೀವಿಲ್ಲಿಗೆ ಬರ್ರಿ, ಒಳ್ಳೆಯ ಸಮಯಕ್ಕೆ ಬಂದ್ರಿ. ದೇವಸ್ಥಾನದ ವಾರ್ಷಿಕೋತ್ಸವ ಮೀಟಿಂಗ್ ಇಟ್ಕೊಂಡಿದ್ದೀವಿ.
ಅಧ್ಯಕ್ಷ ರಾಜಣ್ಣವರೇ, ನಾನಿವತ್ತು ಮೀಟಿಂಗಿಗೆ ಬಂದಿಲ್ಲ. ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ ಒಂದು ವಿಷಯ ಹೇಳ್ಬೇಕಂತ ಬಂದಿದ್ದೀನಿ.
ಬಾಬಣ್ಣ, ಏನಾತ್ರಿ?
ಉಪಾಧ್ಯಕ್ಷರೇ, ಏನಾಯ್ತು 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 ಅಂತ ಕೇಳಿದ್ರೆ ಏನ್ ಹೇಳ್ಬೇಕು ನಾನು? ನಿಮ್ಮೂರಿನ ಜನಕ್ಕೆ ಒಂದ್ ಸಲ ಅಲ್ಲ, ಎರಡು ಸಲ ಅಲ್ಲ, ಹತ್ತು ಸಲ ಹೇಳಿದ್ದೇನೆ, ನಮ್ಮ ಎಸ್ಟೇಟ್ ಅಂತೇಳಿ ಬಂದು ಹೊಲಸು ಗಲೀಜು ರಾಡಿ ಮಾಡಬೇಡ್ರಿ ಅಂತಂತಂದು. ನಮ್ಮ ಎಸ್ಟೇಟ್ ಪರಿಸರದಲ್ಲಿ ಕುಡಿದು ಬಂದು ಬಾಟ್ಲಿಗಳನ್ನು ಒಡಿಬೇಡ್ರಿ ಅಂತ ಎಷ್ಟು ಸಲ ಹೇಳ್ಬೇಕ್ರಿ? ನಿಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ದೇಶದ ಪ್ರಧಾನಿ ಹನ್ನೊಂದು ವರ್ಷಗಳಿಂದ ಸ್ವಚ್ಛತಾ ಅಭಿಯಾನ ನಡೆಸ್ತಾ ಇದ್ದಾರೆ. ಹಾಗೂ ರಾಜ್ಯ ಸರ್ಕಾರ ಕೂಡ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದೆ. ಹಾಗೂ ನಿಮ್ಮೂರಲ್ಲಿ ಎಲ್ಲರೂ ಕೂಡ ಸುಮಾರು ಸಲ ಸ್ವಚ್ಛತೆ ಕಾಪಾಡಿ ಅಂತ ಅಭಿಯಾನ ಮಾಡಿದ್ದೇವೆ. ಮನೆ ಮನೆಗೂ ಹೋಗಿ ಹೇಳಿ ಬಂದಿದ್ದೇವೆ. ಊರಿನ ಅಕ್ಕಪಕ್ಕದಲ್ಲಿ ಸತ ಬ್ಯಾನರ್ಗಳನ್ನು ಹಾಕಿ ಬಂದಿದ್ದೇವೆ. ಆದ್ರೂ ಕೂಡ ಸ್ವಚ್ಛತೆಯನ್ನು ಕಾಪಾಡ್ತಾ ಇಲ್ಲ ಈ ಜನ. ನಿಮ್ ಜನ ನಿಮ್ಮೂರನ್ನು ರಾಡಿ ಮಾಡ್ತಾನೆ ಇದ್ದಾರೆ, ಹಾಗೂ ನಮ್ಮ ಎಸ್ಟೇಟ್ ಕೂಡ ರಾಡಿ ಮಾಡ್ತಾನೆ ಇದ್ದಾರೆ.
ಇನ್ನು ಎಷ್ಟು ಸಲ ಹೇಳ್ಬೇಕ್ರಿ ನಾವು? ನೀವ ಹೇಳ್ರಿ, ಇನ್ನು ಎಷ್ಟು ಸಲ ಹೇಳ್ಬೇಕ್ರಿ?
ಅದು ರಾಡಿ ಮಾಡ್ತಾ ಇರೋದು ನಾವಲ್ಲ ರೀ. ನಿಮ್ಮ ಎಸ್ಟೇಟ್ ಹತ್ರ ನಾವು ಹೋಗಲ್ಲ ರೀ. ಕೆಲವು ಜನ ಹೋಗಿ ರಾಡಿ ಮಾಡ್ತಾ ಇದ್ದಾರೆ. ಆದರೆ ನೀವು ನಮ್ಮ ಇಡೀ ಊರಿಗೆ ಯಾಕೆ ಹೆಸರಿಡ್ತಾ ಇದ್ದೀರಾ?
ನಿಮ್ಮೂರಿನ ಜನ ರೀ ಅದು. ನಮ್ಮ ವಾಚ್ಮನ್ ನೋಡಿದ್ದಾನೆ, ಸುಮಾರು ಸಲ ವಾರ್ನಿಂಗ್ ಕೂಡ ಕೊಟ್ಟಿದ್ದಾನೆ, ಇಲ್ಲಿ ಬರಬ್ಯಾಡ್ರಿ ಅಂತ. ಆದ್ರೂ ಕೂಡ ಪದೇ ಪದೇ ಹಗಲು ರಾತ್ರಿ ಇಲ್ಲಿಗೆ ಬಂದು ರಾಡಿ ಮಾಡ್ತಾನೆ ಇದ್ದಾರೆ. ಅದು ಅಲ್ಲದೆ ನಮ್ಮ ವಾಚ್ಮನ್ ಕೂಡ ವಾರ್ನಿಂಗ್ ಕೊಟ್ಟಿದ್ದಾರೆ, ನಮ್ ಬಗ್ಗೆ ಏನಾದ್ರು ಕಂಪ್ಲೇಂಟ್ ಕೊಟ್ರೆ ನಿನಗೆ ಸರಿಯಾಗಿ ಮಾಡ್ತೀವಿ ಅಂತ. ಎಂತ ನಾಲಾಯಕ್ ಜನ ರೀ ನಿಮ್ಮೂರಲ್ಲಿ.
ಬಾಬಣ್ಣ, ಸಮಾಧಾನ ಮಾಡ್ಕೊರಿ. ಮಂಜು, ಇನ್ನೂ ಸ್ವಲ್ಪ ಶಾಂತ ಆಗು. ಅದು ಯಾರು ಅಂತ ಹೇಳಿ, ಅವ್ರ ಮೇಲೆ ನಾವು ಸೀರಿಯಸ್ ಆಕ್ಷನ್ ತಗೋತೀವಿ.
ಹೌದು, ಅಧ್ಯಕ್ಷರು ಕರೆಕ್ಟ್ ಹೇಳ್ತಾ ಇದ್ದಾರೆ. ಅವ್ರು ಯಾರು ಅಂತ ಹೇಳ್ರಿ. ಅವರು ಇಡೀ ಊರಿನ ಹೆಸರು ಹಾಳು ಮಾಡ್ತಿದ್ದಾರೆ.
ವಾಚ್ಮನ್ ಬಡ್ಡಿ ಮಗ ಅವ್ರ ಬಗ್ಗೆ ಬಾಯಿ ಬಿಡ್ತಾ ಇಲ್ಲ. ಇಲ್ಲ ಅಂದ್ರೆ ಅವ್ರಿಗೆ ಸರಿಯಾಗಿ ಶಾಸ್ತಿ ಮಾಡ್ತಿದ್ದೆ.
ಯಾರ್ರೀ ನಾಲಾಯಕ್ ಅವರು? ಈ ಥರ ಬೇರೆಯವ್ರ ಜಾಗದ ಮೇಲೆ ಹೋಗಿ ರಾಡಿ ಮಾಡ್ತಾರೆ.
ಹೌದು, ಅಧ್ಯಕ್ಷರು ಸರಿ ಹೇಳ್ತಾ ಇದ್ದಾರೆ. ಅವ್ರು ಯಾರ್ರೀ? ನಿಮ್ಗೆ ಗೊತ್ತಿದ್ರೆ ಬಾಯ್ ಬಿಡ್ರಿ, ನಾವು ಸರಿಯಾಗಿ ಕೈ ತಗೊಂತೀವಿ ಅವ್ರಿಗೆ.
ರಾಜಣ್ಣ, ಭೀಮಣ್ಣ ಅವರೇ, ಬೇರೆ ಯಾರು ಅಲ್ಲ ಅವರು. ನಿಮಗೆ ಚೆನ್ನಾಗಿ ಗೊತ್ತು ಅವರು ಯಾರು ಅಂತ. ನಮ್ಮ ಮಾಜಿ ಅಧ್ಯಕ್ಷ ತಮ್ಮ ರಂಗೀಲ, ಟಾಮಿ ಹಾಗೂ ಆ ಕುಡುಕ ಅವರು ರಾಡಿ ಮಾಡಿ ನಮ್ಮ ಊರಿನ ಹೆಸರು ಹಾಳು ಮಾಡ್ತಾ ಇದ್ದಾರೆ.
ಆಯ್ತು ಬಿಡು, ಬಾಬಣ್ಣ ಗೊತ್ತಾದ್ರೆ ಸರಿ ಪಾಠ ಕಲಿಸ್ತಾನ ಅವ್ರಿಗೆ.
ಹೌದು ಅಧ್ಯಕ್ಷರೇ, ನೀವು ಸರಿ ಹೇಳ್ತಿದ್ದೀರಿ.
ಅದು ಇವತ್ತು.
ಮಂಜಣ್ಣ, ಮೀಟಿಂಗ್ ಮುಗಿದ ಮೇಲೆ ಮಾತಾಡೋಣ.
ಹೌದು ಅಧ್ಯಕ್ಷರೇ, ಸರಿ ಹೇಳ್ತಿದ್ದೀರಿ.
ಸರಿ, ಹಾಗೆ ಮಾಡೋಣ.
ಏ ಏನ್ರು ಇಷ್ಟೆಲ್ಲ ರಾಡಿ ಮಾಡಿ ಹೊಲಸಾಟ ಮಾಡಾಕತ್ತೀರಲ್ಲೋ? ಇಷ್ಟೆಲ್ಲ ರಾಡಿ ಮಾಡಿ ಸರಿ ಅನಿಸ್ತದ ನಿಮ್ಗ?
Hey mister, who are you?
ಏ kannada ಮಾತಾಡೋ ಮಾರಾಯ.
Okay Okay, ಏ kannada ದಲ್ಲಿ ಮಾತಾಡು.
Okay okay.
What is your problem?
ಏ kannada ಮಾತಾಡೋ.
My name is Tommy Briganza from Goods Shed Road.
ನೀವು ಈ ತರ ಮಾಡೋದು ಸರಿಯಲ್ಲ. ನಿಮ್ಮಂಥವರಿಂದ ಇಡೀ ಊರೇ ರಾಡಿ ಆಗ್ತಾ ಇದೆ.
ಓ, ಇದು ನನ್ನ ಪ್ರಾಪರ್ಟಿ, ನಾ ಏನು ಬೇಕಾದ್ ಮಾಡ್ತೀನಿ. Who are you to tell me?
ಹೇ, ನಿಮ್ಮಂಥವರಿಂದ ಇಡೀ ದೇಶನೇ ರಾಡಿ ಆಗ್ತಾ ಇದೆ.
ಅಧ್ಯಕ್ಷರು ಹೇಳೋದು ಎಲ್ಲರಿಗೂ ಅರ್ಥ ಆಯ್ತಲ್ಲ?
ಮಂಜು, ನೀ ಅವಾಗ ಏನೋ ಹೇಳ್ಬೇಕಂತೀಯಲ್ಲ,
ಅಣ್ಣ, ಇವತ್ತು ಮುಂಜಾನೆ ರಂಗಿಲ ಹಾಗೂ ಅವನ ಗೆಳೆಯ ನನ್ನ ಜೊತೆ ಭಾರಿ ಖರಾಬ್ ತಮಾಷೆ ಮಾಡಿದ್ರು.
ಅಂಥದ್ದೇನು ಮಾಡಿದ ಅವನು?
ಹೌದು, ಕರೆಕ್ಟ್. ಏನು ಮಾಡಿದವ?
ಇವತ್ತು ಮುಂಜಾನೆ ನಾನು ದೇವರಿಗೆ ನಮಸ್ಕಾರ ಮಾಡ್ಬೇಕಂತ ದೇವಸ್ಥಾನಕ್ಕೆ ಬಂದಿದ್ದೆ. ಅಣ್ಣ, ಏನು ಹೇಳಲಿ, ಒಂದು ನಿಮಿಷ ನನ್ನ ಎದೆ ಒಡೆದಂಗಾಗಿತ್ತು. ಇಷ್ಟು ಸಿಟ್ಟು ಬಂದಿತ್ತಂದ್ರೆ ಛೇ.
ಏನ್ರಿ ಇದು, ಇಂಥ ತಮಾಷೆ ಮಾಡೋದು ಸರಿನಾ? ಅದು ಕೂಡ ದೇವಸ್ಥಾನದಲ್ಲಿ.
ಹೌದು, ಕರೆಕ್ಟ್ ಹೇಳ್ತಾ ಇದ್ರಿ, ಸರಿ ಅಲ್ಲ ಅದು.
ಭೀಮಣ್ಣ, ರಾಜಣ್ಣ ಅವರೇ, ಇಲ್ಲಿ ಕೇಳಿ. ಹೌದಣ್ಣ, ನನ್ನ ಜೊತೆ ಇವತ್ತು ಭಾರಿ ಕೆಟ್ಟದಾಗಿ ತಮಾಷೆ ಮಾಡಿದ್ದಾರೆ.
ಹೌದು, ನಿಮ್ಮ ಜೊತೆ ಏನು ಮಾಡಿದವ?
ಇವತ್ತು ಬೆಳಿಗ್ಗೆ ನಾನು ಗೋಶಾಲದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿ ಇವರು ಬಂದು.
ಛೇ, ಏನಿದು ತಮಾಷೆ ಮಾಡೋದು? ನಾಳೆ ಏನಾರ ಅನಾಹುತ ಆದ್ರೆ ಇಡೀ ಊರ ಹೆಸರು ಹಾಳಾಗುತ್ತೆ.
ಹೌದು ಹೌದು ಹೌದು, ಕರೆಕ್ಟ್ ಹೇಳ್ತಿದ್ರಿ ನೀವು. ಏಯ್, ಎಲ್ಲಿದಾರ ಹುಡುಗರವರು?
ಅಣ್ಣ, ದೊಡ್ಡ ಮರದ ಕಟ್ಟೆ ಕಡೆ ಇರ್ಬೇಕು,
ಅಧ್ಯಕ್ಷರೇ ನಡ್ರಿ, ಅವ್ರಿಗೆ ಸರಿಯಾಗಿ ಬುದ್ಧಿ ಹೇಳೋಣ.
ಸರಿ, ಹೋಗುನ್ ತಡ್ರಿ ಯಜಮಾನ್ರೇ, ನೀವು ಕೆಲ್ಸಕ್ಕೆ ಹೋಗ್ರಿ. ನಡ್ರಿ ಹೋಗೋನು.
ಬನ್ನಿ.
ಹುಟ್ಟಿದರೆ kannada ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ kannada ಮಣ್ಣಲ್ಲಿ ಹುಟ್ಟ. ಏ ಯಾರವರು? ಏ ಏಯ್ ಏಯ್ ಏ ಏ ಏ ಯಾರವರು? ಏ ಯಾರವರು? ಹೊರಗ್ ಬಾ, ಏ ಹೊರಗ್ ಬಾ, ಏ ಯಾರವರು? ಏ ಹೊರಗ್ ಬಾ ಇಲ್ಲಿ. ಏ
ತಡಿ ತಡಿ, ಏನಾತ್ ಏನಾತ? ಎಲ್ಲಿ ಎಲ್ಲಿ?
ದೆವ್ವ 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 ಅಲ್ಲಿ ದೆವ್ವ, ಅಲ್ಲಿ ದೆವ್ವ, ಅಲ್ಲಿ ದೆವ್ವ ದೆವ್ವ ದೆವ್ವ
ಏ ಎಲ್ಲೋ ದೆವ್ವ ಗಿವ್ವ ಏನಿಲ್ಲ ಬಿಡವ ಮಾರ.
ಅಲ್ಲಿದೆ ದೆವ್ವ,
ಏಯ್ ಯಾವಾಗಿವ ಏನಿಲ್ಲ, ಎಲ್ಲ ಮಾಡ್ತಿರೋದು ನಿಮ್ಮ ಫ್ರೆಂಡ್ಸ್ ಅವರು.
ಏ ಏನಾತ? ಎಲ್ಲೈತ್ ದೆವ್ವ?
ಅಲ್ಲಿದೆ ದೆವ್ವ, ಅಲ್ಲಿದೆ ದೆವ್ವ, ಅಲ್ಲಿದೆ ದೆವ್ವ, ಅಲ್ಲಿದೆ ದೆವ್ವ, ಅಲ್ಲಿದೆ
ಸಮಾಧಾನ ಮಾಡ್ಕೋ. ಎಲ್ಲೈತ್ ದೆವ್ವ?
ಅಧ್ಯಕ್ಷರೇ, ಎಲ್ಲ ದೆವ್ವ ಗಿವ್ವ ಏನಿಲ್ಲ, ಇವನ್ ಕತೆ ಕೇಳೋದು ಬೇಡ, ಅಲ್ಲೇ ಹೋಗಿ ವಿಚಾರ ಮಾಡೋಣ
ದೆವ್ವ.
ಹೌದಣ್ಣ ಹೌದು.
ನಡ್ರಿ.
ಬೇಡ ಬೇಡ ನಾ ಬರಲ್ಲ, ಬೇಡ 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 ನಾ ಬರಲ್ಲ, ಬರಲ್ಲ ಬರಲ್ಲ, ಬೇಡ ಬೇಡ ನಾ ಬರಲ್ಲ, ಬೇಡ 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 ನಾ ಬರಲ್ಲ.
ಅಲ್ಲಿ ನೋಡಿ ಅಣ್ಣ, tamaashe ಮಾಡಿ ಗಿಡದ ಕಟ್ಟಿ ಮೇಲೆ ಹೆಂಗ್ ಮಜಾ ಮಾಡ್ಕೊಂಡ್ ಕುಂತಿದ್ದಾರೆ.
ಹೌದು ಹೌದು ಅಧ್ಯಕ್ಷರೇ, ಸರಿ ಮಾಡೋಣ ನಡ್ರಿ ಅವ್ರಿಗೆ.
ರಂಗಿಲಾ, ಊರಿನ ಜನರ ಜೊತೆ tamaashe ಮಾಡೋದು ಬಂದ್ ಮಾಡು, ಇಲ್ಲಾಂದ್ರೆ ನಾವು ಸೀರಿಯಸ್ ಆಕ್ಷನ್ ತಗೋಬೇಕಾಗುತ್ತೆ.
ಹೌದು ನೋಡು, ಇದೆಲ್ಲ ಬಂದ್ ಮಾಡು, ಸರಿ ಆಗಲ್ಲ ನೋಡಿ ಇದು.
ದೇವಸ್ಥಾನದ ವಾರ್ಷಿಕೋತ್ಸವ ಹತ್ರ ಬರ್ತಾ ಇದೆ, ಊರಿನ ಜನರಿಗೆ ಡಿಸ್ಟರ್ಬ್ ಮಾಡಬೇಡ. ಇನ್ನ ಸ್ವರ್ಗವಾಸಿ ಅಣ್ಣ ನನ್ನ ಗೆಳೆಯ ಹಾಗೂ ನಮ್ಮ ದೇವಸ್ಥಾನದ ಮಾಜಿ ಅಧ್ಯಕ್ಷ, ಹಾಗಾಗಿ ಬರೇ ವಾರ್ನಿಂಗ್ ಕೊಡ್ತಾ ಇದ್ದೀನಿ.
ಹೌದು, ಅಧ್ಯಕ್ಷರು ಕರೆಕ್ಟ್ ಹೇಳ್ತಿದ್ದಾರೆ. ಹೌದು, ನೀನು ಹಾಗೆ ಹೀಗೆ ಅವ್ರಿವ್ರ ಜಗದ ಮೇಲೆ ಹೋಗಿ ರಾಡಿ ಮಾಡ್ತಿದ್ದೀರ ಅಂತ ಕೇಳಿ ಬಂದಿದೆ. ಸ್ವಚ್ಛತೆಯನ್ನು ಕಾಪಾಡು ಸ್ವಲ್ಪ, ಬೇರೆಯವ್ರಿಗೂ ತೊಂದರೆ ಮಾಡೋದು ಸರಿ ಅಲ್ಲ.
Who is that told you?
ಏ ತಮ್ಮ, ಕನ್ನಡದಾಗ ಮಾತಾಡೋ.
ಕನ್ನಡದಲ್ಲಿ ಮಾತಾಡು.
ಯಾವ ಬೇಬರ್ಸರಿ ಅದು ಇದು ನಮ್ಮ ಬಗ್ಗೆ ಹೇಳಿದ್ದು? ನಾವು ನಮ್ಮ ಪಾಡಿಗಿದ್ದೇವೆ ಅಷ್ಟೇ.
ರಂಗಿಲಾ, ಮೊದಲಾದ ದೆವ್ವದ ಮಾಸ್ಕ್ ಹರಿದಾಕು. ನೀವು ಮಾಡೋ ತಮಾಷೆಗೆ ನಾಳೆ ಊರಲ್ಲಿ ಏನಾರ ಅನಾಹುತ ಆದ್ರೆ ಯಾರ್ ಜವಾಬ್ದಾರಿ? ದೇವಸ್ಥಾನದ ವಾರ್ಷಿಕೋತ್ಸವ ಹತ್ರ ಬರ್ತಾ ಇದೆ, ಇದೆಲ್ಲ tamaashe ಬೇಡ.
ಹೌದು, ಅರ್ಧ ಹಾಕದನ್ನು.
ಹೌದು ಹೌದು, ಅರ್ಧ.
ಹೌದು ಹೌದು, ಅರ್ಧ ಹಾಕೋದು.
ಓಕೆ, ಇನ್ಮೇಲಿಂದ ಯಾರಿಗೂ ತೊಂದರೆ ಆಗಲ್ಲ ಇದರಿಂದ.
ನೋ ಮೋರ್ tamaashe.
ತಮ್ಮ, ನೀನು ಸ್ವಲ್ಪ kannada ಮಾತಾಡೋದು ಕಲಿ.
ಎಲ್ಲರೂ ಹಳೆ ದೇವಸ್ಥಾನ ಕಡೆ ಹೋಗು ನಡ್ರಿ.
ಬರ್ರಿ, ಅಧ್ಯಕ್ಷರು ಕರೆಕ್ಟ್ ಐತಿ, ಬರ್ರಿ ಹೋಗೋಣ ನಡ್ರಿ.
ಲೇ, ನಿನ್ ಜೊತೆ ಯಾವಾಗ ತಮಾಷೆ ಮಾಡಿದೇವು ನಾವು?
Yes, when when? Yes, is right.
ಏ ಸೀರಿಯಸ್ಲಿ, ಏ ಸ್ಟೇಟ್ನಲ್ಲಿ ದೆವ್ವ ಇದೆ ಅಲ್ಲಿ. ಏ ಅವ್ನು ನೋಡಿ ನನ್ನ ಎದೆ ಹೊಡೆದಂಗಾಯ್ತು.
ಎಲ್ಲಿ, ಯಾವ ಎಸ್ಟೇಟ್?
ನೋಡು ಅಲ್ಲಿ.
ಹಂಗಾದ್ರೆ ನಮಗೂ ತೋರಿಸ್ ನಡಿ.
ಬೇಡ ಬೇಡ ನಾ ಬರಲ್ಲ, ಬೇಡ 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 ನಾ ಬರಲ್ಲ,
Yes, come on, come on.
ನಡಿ, ನಾವು ನೋಡ್ತೇವೆ ನಡಿ.
ನಾ ಬರಲ್ಲ, ಬೇಡ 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 ನಾ ಬರಲ್ಲ,
Yes, come on, come on.
ಎಲ್ಲೈತಿ ದೆವ್ವ?
Yes, where sure?
ತೋರ್ಸ, ನಾವು ನೋಡ್ತೇವೆ.
ಬೇಡ ಬೇಡ ನಾ ಬರಲ್ಲ, ಬೇಡ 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 ನಾ ಬರಲ್ಲ
Yes, come on.
ನಡಿ, ಎಲ್ಲೈತಿ ತೋರ್ಸ್ ನಡಿ.
ಬರಲ್ಲ ಬರಲ್ಲ, ಬೇಡ ಬೇಡ ನಾ ಬರಲ್ಲ, ಬೇಡ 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 ನಾ ಬರಲ್ಲ ಬರಲ್ಲ ಬರ
Show me. Yes, come on.
ಏಯ್, ಹೊರಗ್ ಬಾರೋ Loafer.
Hey, come front. Hey, come front.
ಏಯ್, kannada ಮಾತಾಡು, ಹಳ್ಳಿ ದೆವ್ವ ಅದು, ಅದಕ್ಕೇನು ಇಂಗ್ಲೀಷ್ ಅರ್ಥ ಆಗ್ಬೇಕು?
Okay, all right. ಬಾ ಫ್ರಂಟ್ ಬಾ, ಹೊರಗೆ ಬಾ, ಬಾ ಫ್ರಂಟ್ ಬಾ.
ಏಯ್, ನಿನ್ kannada ನನಗ ಅರ್ಥ ಆಗಲ್ಲ, ದೆವ್ವಗೇನ್ ಅರ್ಥ ಆಗ್ಬೇಕು?
ಹಾ, ಅರ್ಥ ಆಯ್ತು, ಅರ್ಥ ಆಯ್ತು. Okay, all right, all right. ಹೊರಗೆ ಬಾ,
ಏಯ್, ದಮ್ ಇದ್ರ ಹೊರಗ್ ಬಾರು.
ಹೊರಗೆ ಬಾ.
ಏ ಲೋಫರ್, ಏ ದೆವ್ವ, ಯಾರೋದು?
ಎಸ್, ಫ್ರಂಟ್ ಬಾ, ಫ್ರಂಟ್ ಬಾ.
ಏಯ್, ಹೊರಗ್ ಬಾರು ದಮ್ಮಿದ್ರೆ.
ಈ ಗೋಪುರದ ಮೇಲಿಂದ ಎಲ್ಲ ಧೂಳು ಸ್ವಚ್ಛ ಮಾಡಿಸಿ ಹಾಗೂ ಚೊಕ್ಕಾಗಿ ಪೇಂಟಿಂಗ್ ಆಗ್ಬೇಕು.
ದೆವ್ವ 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 ನಾ ಹೇಳಿದ್ದೇನೆ ನಿಮ್ಗೆ, ನೋಡಿದಾರೆ ದೆವ್ವ ಅಲ್ಲಿ.
ದೆವ್ವ ದೆವ್ವ ಅಲ್ಲಿ ದೆವ್ವ ಇದೆ.
ದೆವ್ವ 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 ನಾ ಹೇಳಿದ್ದೇನ್ರಿ, ದೆವ್ವ ಇದೆ ಅಲ್ಲಿ, ನೋಡಿದಾರೆ ಇವರು.
ಏ ಸಾಕ್ ಮಾಡ್ರೋ, ತಮಾಷೆ ನಿಮ್ದು ಮಿತಿ ಮೀರಿ ಆಯ್ತು.
ಇಲ್ಲ ಇಲ್ಲ, ನಿಜವಾಗ್ಲೂ ದೆವ್ವ ಇದೆ ಅಲ್ಲಿ.
ನಾ ಹೇಳಿದ್ದೇನ್ರಿ, ದೆವ್ವ ಇದೆ ಅಲ್ಲಿ, ನೋಡಿದಾರೆ ಇವರು.
Yes, yes,
ಹೌದು, ನಿಜವಾಗ್ಲೂ ದೆವ್ವ ಇದೆ ಅಲ್ಲಿ.
yes, yes.
ಏ ಎಲ್ಲಿ ನಿಜಾದ ದೆವ್ವ ಅದಾವ ಬಿಡ್ರು, ಎದಕ್ಕೆ ತಮಾಷೆ ಮಾಡ್ತಿದ್ರಿ?
ನಿಜವಾಗ್ಲೂ ದೆವ್ವ ಇದೆ ಅಲ್ಲಿ.
ಹಗಲು ರಾತ್ರಿ ಅದನ್ನ ಮಾಡ್ತೀರನ?
ದೆವ್ವ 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 ದೆವ್ವ
ಏ ಯಾರು ಯಾರದು?
ದೆವ್ವ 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 ದೆವ್ವ.
ಏನ್ರಿ ಬಾಬಣ್ಣ, ಯಾಕೆ ಹುಡುಗಾಟ ಮಾಡ್ತಾ ಇದ್ದೀರಿ?
ಹೌದು, ಕರೆಕ್ಟ್ ಹೇಳ್ತಾ ಇದ್ರಿ. ಹುಡುಗರ ಜೊತೆ ಸೇರಿ ನೀವು ನೀವು ಕೂಡ ಹುಡುಗರು ಆಗ್ತಾ ಇದೀರಲ್ಲ.
ಯಾರಿವ್ರು?
ಇವರು ಎಸ್ಟೇಟ್ ಓನರ್ ಬಾಬಣ್ಣ.
ಓ,
ಏನ್ರಿ ಬಾಬಣ್ಣ, ಏನ್ ತಮಾಷೆ ಇದು?
ತಮಾಷೆ ನಾ ಮಾಡಾಕತ್ತಿಲ್ರಿ, ನಮ್ ಎಸ್ಟೇಟ್ ರಾಡಿ ಮಾಡಿ ತಮಾಷೆ ಮಾಡ್ತಾ ಇರೋದು ಇವರು. ಈಗ ಅರ್ಥ ಆಯ್ತಾ ನಿಮಗೆ?
ಇವರ ಸುದ್ದಿ ಮೊದಲೇ ನನಗೆ ಸಿಕ್ಕಿತ್ತು, ನಿಮ್ಮ ಎದುರುಗಡೆ ಹೇಳಕ್ ಹೋಗ್ಲಿಲ್ಲ. ಯಾಕಂದ್ರೆ ಇವ್ರು ಹೇಗಿದ್ದಾರೆ ಅನ್ನೋದು ನಾ ಪರ್ಸ್ನಲಿ ನೋಡ್ಬೇಕಾಗಿತ್ತು. ಇವರು ಯಾರು ಏನು ಅಂತ ನಿಮ್ಮನ್ನ ಭೇಟಿ ಆಗಿ ಹೋಗಿದ್ದ ಮೇಲೆ ದಾರಿಯಲ್ಲಿ ಇವ್ರು ಸಿಕ್ಕರು. ಸೂಕ್ಷ್ಮವಾಗಿ ಬುದ್ಧಿ ಹೇಳಿದ್ರಾತು ಅಂತ ಹೋದೆ. ಆದ್ರೆ ಇವರು ನನ್ನ ಜೊತೆ ತಮಾಷೆ ಮಾಡಿದ್ರು. ಆವಾಗಲೇ ನಾ ತೀರ್ಮಾನ ಮಾಡಿದ್ದು, ಈ ನಾಲಾಯಕ್ ಹುಡುಗರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ. ಅದಕ್ಕೆ ಈ ವೇಷ ಹಾಕೊಂಡೆ ಅಧ್ಯಕ್ಷರೇ. ಏನಾಗಿದೆ ನಿಮ್ಮ ಬುದ್ಧಿಗೆ? ಎಂಜಾಯ್ಮೆಂಟ್ ಹೆಸರಿನಲ್ಲಿ ಎಲ್ಲಿ ಬೇಕಾದಲ್ಲಿ ರಾಡಿ ಮಾಡ್ತಾ ಇದ್ದೀರಿ. ಗುಟ್ಕಾ ಚೀಟು ತಿಂದು ತಿಂದು ಊರು ತುಂಬ ಉಗುಳ್ತಾ ಇದ್ದೀರಿ. ನೋಡ್ದಲ್ಲಿ ಕಂಡು ಕಂಡಲ್ಲಿ ಮೂತ್ರ ವಿಸರ್ಜನೆ ಮಾಡ್ತಾ ಇದ್ದೀರಿ. ಅದಲ್ಲದೆ ಸೆರೆ ಕುಡಿದು ಬಾಟ್ಲಿಗಳನ್ನು ಒಡೆದು ಹಾಕ್ತಾ ಇದ್ದೀರಿ. ಬುದ್ಧಿ ಹೇಳೋರ್ ಜೊತೆ ತಮಾಷೆ ಮಾಡ್ತಾ ಇದ್ದೀರಿ. ನಮ್ಮ ಎಸ್ಟೇಟ್ಗೂ ಹಾಗೂ ನಮ್ಮೂರಿಗೆ ಬೇರೆ ಊರಿಂದ ಪ್ರವಾಸಿಗಳು ಬರ್ತಾರೆ. ಸ್ವಚ್ಛತೆ ಕಾಪಾಡಬೇಕು ಅಂತ ಯೋಚನೆ ಬರಂಗಿಲ್ವಾ ನಿಮಗೆ? ಹಾಗೂ ಸುಮಾರು ಮೂಕ ಪ್ರಾಣಿಗಳು ನೀವು ಮಾಡೋ ಘನ ಕೆಲಸಕ್ಕೆ ಬಲಿ ಆಗ್ತಾ ಇದ್ದಾವೆ. ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ದೇಶದ ಪ್ರಧಾನಿ ಹನ್ನೊಂದು ವರ್ಷಗಳಿಂದ ಸ್ವಚ್ಛತೆ ಕಾಪಾಡ್ರಿ ಅಂತ ಪ್ರತಿಯೊಬ್ಬ ವ್ಯಕ್ತಿಗೂ ಹೇಳ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಕೂಡ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದೆ. ಪ್ರತಿಯೊಂದು ಮೂಲೆಯಲ್ಲೂ ದೊಡ್ಡ ದೊಡ್ಡ ಕಸದ ಬುಟ್ಟಿಯನ್ನು ವ್ಯವಸ್ಥೆ ಮಾಡಿದ್ದಾರೆ, ಉಪಯೋಗಿಸಿ ನಿಮ್ಮೂರನ್ನು ಸ್ವಚ್ಛತೆಯನ್ನು ಕಾಪಾಡಿ ಅಂತ. ಅಮೇರಿಕಾ, ಇಂಗ್ಲೆಂಡ್ ಹಾಗೂ ದೊಡ್ಡ ದೊಡ್ಡ ದೇಶದ ಹಾಗೆ ಅದೇ ತರ ನಮ್ಮ ದೇಶನೂ ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ನಾ ಹೇಳ್ತಾ ಇದ್ದೇನೆ. ಲಕ್ಷಾಂತರ ಕರ್ಮಚಾರಿಗಳು ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಏನ್ ಮಾಡ್ಬೇಕು? ನಿಮ್ಮಂತ ಬುದ್ಧಿಗೇಡಿ ಜೀವಿಗಳಿಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ನಿಮ್ಮೂರ ದೇವಸ್ಥಾನದ ವಾರ್ಷಿಕೋತ್ಸವ ಬರ್ತಾ ಇದೆ, ಸಾವಿರಾರು ಭಕ್ತಾದಿಗಳು ಬರ್ತಾ ಇದ್ದಾರೆ. ಈಗಾದರೂ ದಯವಿಟ್ಟು ಸುಧಾರಿಸಿ, ಸ್ವಚ್ಛತೆಯನ್ನು ಕಾಪಾಡಿ. ನೋಡಿದವರು ಒಳ್ಳೆಯದನ್ನು ಹೇಳಬೇಕು. ಊರು ಹಾಗೂ ನಮ್ಮ ದೇಶದ ಹೆಸರನ್ನು ಮುಂದಕ್ಕೆ ತರೋಣ.
ಹೌದು ಹೌದು, ನಾವು ಮಾಡಿದ್ದು ತಪ್ಪಾಯ್ತು. ನಾವು ತಮಾಷೆ ಅತಿಯಾಗಿ ಮಾಡಿದ್ವಿ.
ನಾವು
ಇನ್ಮೇಲಿಂದ ನಾವು ಸ್ವಚ್ಛತೆಯನ್ನು ಕಾಪಾಡ್ತೇವೆ.
ಬನ್ನಿ ಎಲ್ಲರೂ ಇವತ್ತು ಮತ್ತೊಮ್ಮೆ ಸ್ವಚ್ಛ ಭಾರತ ಮಿಷನ್ ಸಲುವಾಗಿ ಎಲ್ಲರೂ ಕೈ ಜೋಡಿಸೋಣ.
ಇನ್ಮೇಲಿಂದ ನಾವು ಸ್ವಚ್ಛತೆಯನ್ನು ಕಾಪಾಡ್ತೀವಿ. ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ.
ಅಲ್ಲಿ ಸ್ವಲ್ಪ ಸೀರಿಯಸ್ ಆಗ್ರು, ವಾರ್ಷಿಕೋತ್ಸವ ಬರ್ತಾ ಇದೆ, ಅದ್ದೂರಿಯಾಗಿ ಗ್ರ್ಯಾಂಡ್ ಆಗಿ ಮಾಡೋಣ.
ಹೌದೌದು, ಅಧ್ಯಕ್ಷರು ಹೇಳ್ತಾ ಇರೋದು ಕರೆಕ್ಟ್ ಐತಿ.
ಸ್ವಚ್ಛ ಭಾರತ್ ಮಾತಾ ಕಿ ಜೈ, ಸ್ವಚ್ಛ ಭಾರತ್ ಮಾತಾ ಕಿ ಜೈ, ಸ್ವಚ್ಛ ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ.